ಉಪ್ಪರಪೇಟೆಯಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪರಪೇಟೆಯಲ್ಲಿ ಜುನೇದ್ ಎಂಬ ಯುವಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದವರನ್ನು ಅರೆಸ್ಟ್ ಮಾಡದೆ ಪೊಲೀಸರು ನಿರ್ಲಕ್ಷ್ಯ ತೋರುತ್ತಿದ್ದಾರೆಂದು ಆರೋಪಿಸಿದ್ದಾರೆ. ಚಿಂತಾಮಣಿ ನಗರದ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿಯವರ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಜಮೀರ್, ಅಕ್ಟೋಬರ್ ಎರಡರಂದು ಲಾಂಗಿನಿಂದ ಹಲ್ಲೆ ನಡೆದ ವಿಚಾರಕ್ಕಾಗಿ ಸಂಬಂಧಿಸಿದಂತೆ ಆರೋಪಿಗಳನ್ನು ಇದುವರೆಗೂ ಬಂಧಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಲ್ಲೆಗೆ ಒಳಗಾಗಿದ್ದ ಜುನೇದ್ ಮತ್ತು ಸೋದರ ಅರ್ಬಾಜ್ ಮೇಲೆ ಹಳೆಯ ದ್ವೇಷದಿಂದ ಬೆಂಗಳೂರಿನ ಕೆಆರ್ಪುರಂನಿಂದ ಕೆಲವರನ್ನು ಕರೆಯಿಸಿ ಕಿಡಿಗೇಡಿಗಳು ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿದ ಅವರು, ಕ್ಷುಲ್ಲಕ ಕಾರಣಕ್ಕೆ ನಡೆದ ಗಲಾಟೆ ಲಾಂಗು ಮಚ್ಚಿನಿಂದ ಅಂತ್ಯ ಕಂಡಿದ್ದು, ಘಟನೆ ನಡೆದು ಇಪ್ಪತ್ತೈದಕ್ಕೂ ಹೆಚ್ಚು ದಿನಗಳು ಕಳೆದರೂ ಸಹ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡರೆ ವಿನಃ ಇದುವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಆರೋಪಿಗಳನ್ನು ಬಂಧಿಸಿಲ್ಲ. ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡುತ್ತಿವೆ. ಹಾಗಾಗಿ ಪೊಲೀಸರು ಬಂಧಿಸಿಲ್ಲ ಅಂತಂದ್ರೆ ಒಂದು ವಾರದ ಒಳಗಡೆ ಅವರ ವಿರುದ್ಧವಾಗಿ ಪೊಲೀಸ್ ಠಾಣೆಯ ಮುಂದೆ ಉಗ್ರ ಪ್ರತಿಭಟನೆ ನಡೆಸುತ್ತೇವೆಂದು ಜೆಡಿಎಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಮೀರ್, ಶಫೀಕ್, ಜುನೇದ್, ಅರ್ಬಾಜ್, ರಾಯಪಲ್ಲಿ, ಮುರಳಿ ಮೋಹನ್, ಸತ್ಯನಾರಾಯಣ ರೆಡ್ಡಿ, ಸೀನಪ್ಪ, ನಾಸೀರ್, ಆಸಿಫ್, ನಿಜಾಂ, ಸೈಯದ್ ರಿಜ್ವಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇಕಾಗಿದೆ. ಅದರಿಂದ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ನಾವು ಒಂದು ಇಪ್ಪತ್ತೈದನೇ ತಾರೀಕಿಗೆ ನಿಮ್ಮ ಏನಿದೆ ನಿಮ್ಮ ಕಂಪ್ಲೇಂಟು ನಾವು ಬಗೆಹರಿಸ್ತೀವಿ ಅಂದ್ಬಿಟ್ಟು ನನ್ನ ಮೇಲೆ ಸ್ವಲ್ಪ ಕೂಗ ಕೂಗಾಡಿದ್ರು, ಬೇರೆಯವ್ರ ಮೇಲೆ ಸ್ವಲ್ಪ ಕೂಗಾಡಿದ್ರು. ನಾವೇ ಎಲ್ಲ ಊರನ್ನ ಇನ್ನ ಕೆಲವು ಹಿರಿಯರು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಎಲ್ಲರೂ ಇದ್ರು. ಎಲ್ಲರೂ ಸಮಾಧಾನವಾಗಿ ಅವ್ರಿಗೆ ಹೇಳಿದ್ವಿ, ಬೇಡಪ್ಪ ಹೋಗ್ರಿ ಅಂತ. ನಾವು ಮನೆಗೆ ಬಂದ್ವಿ. ನಮ್ಮ ಮನೆಗೆ ಯಾರೋ ನೆಂಟರು ಬಂದಿದ್ರು. ನಾನು ಶಫಿ ಅವರೆಲ್ಲ ಶಫಿ ಮನೆಗೆ ಹೋದ್ರು, ಹುಡುಗರೆಲ್ಲ ಹೋದ್ರು. ಅಷ್ಟರೊಳಗೆ ಐದೂವರೆ ಆರು ಗಂಟೆಗೆ, ಸುಮಾರು ಆರು ಆರೂವರೆ ಟೈಮ್ನಲ್ಲಿ ಇವರು ಬಂದು ಕೆದಕೊಂಡು ರಾಡುಗಳು, ಶಾಖಗಳು ನನ್ನ ಜೀವನದಲ್ಲಿ ನಾನು ನೋಡಿಲ್ಲ. ನಾನು ಒಂದು ಐವತ್ತು ವರ್ಷದಿಂದ ಅಧಿಕಾರದ ಅಧಿಕಾರ ಏನು, ರಾಜಕೀಯ ಏನು ಅನ್ನೋದನ್ನು ನೋಡ್ಕೊಂಡು ಬಂದಿದ್ದೀನಿ. ಇಂಥ ಮುಟ್ಟಾಲ್ ಕೆಲಸಗಳು ನಾವು ಎಂದೂ ಮಾಡಕ್ ಹೋಗಿಲ್ಲ. ನಾವೆಲ್ಲ ತಾವು ತಾವು ವಿಚಾರಿಸ್ಕೋಬಹುದು. ಉಪ್ಪರಪೇಟೆ ಅನ್ನೋದು ನಾವು ನಮ್ಮ ಒಂದು ನೇತೃತ್ವದಲ್ಲೇ ನಾವು ಶಾಂತಿ ವ್ಯವಸ್ಥೆನ ಕಾಪಾಡ್ಕೊಂಡು ಹೋಗಿದ್ದೀವಿ ಇದುವರೆಗೆ ಅಷ್ಟೇ. ನಾವು ಹೋಮ್ ಮಿನಿಸ್ಟರ್ ಆಫೀಸನ್ನು ಅಡ್ಮಿನಿಸ್ಟ್ರೇಷನ್ ಮಾಡಿದ್ದೀವಿ. ವೆಲ್ಫೇರ್, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡಿಸಿ ಇದು ಮಾಡ್ಕೊಂಡೆ. ಆಮೇಲೆ ನಮ್ಮ ಮಾನ್ಯ ಜೆ ಕೆ ಕೃಷ್ಣಾರೆಡ್ಡಿ ಅವರ ಹತ್ತು ವರ್ಷದ ಅವಧಿಯಲ್ಲಿ ಯಾವುದೇ ಇಂಥ ಘಟನೆಗಳನ್ನು ನಾವು ಪ್ರೋತ್ಸಾಹ ಕೊಡಕ್ ಹೋಗಿಲ್ಲ. ಶಾಂತಿ ಪ್ರಿಯರಾಗಿದ್ದೀವಿ, ಎಲ್ಲ ಶಾಂತಿಯಿಂದ ಇರಬೇಕು ಅಂತ ನಾವು ಭಾವಿಸ್ಕೊಂಡು ಹೋದಿವಿ.
ಕೆಲವರು ದುಡ್ಡು ಬಲ, ಇವರಿಗೆ ದುಡ್ಡು ಬಲ, ಅಧಿಕಾರದ ಬಲ, ಈ ಎರಡು ಬಲಗಳು ಸೇರ್ಕೊಂಡು ಸಣ್ಣ ಪುಟ್ಟವರಿಗೆ ಈ ತರ ಮಾಡಿದ್ರೆ ನಾಳೆ ದಿವಸ ಊರಿನಲ್ಲಿ ನಾವು ಹೆಂಗ್ ಬದುಕಬೇಕಾಗಿರೋದು, ನಮ್ಮ ಮಕ್ಕಳು ಹೆಂಗ್ ಬದುಕಬೇಕಾಗಿರೋದು ಅನ್ನೋದು ನಮಗೆ ಒಂಥರ ಎದುರಾಗಿದೆ. ಅದೇ ತರ ಹೋಗಿ ನಾವು ಆ ಇದು ಆದ್ಮೇಲೆ ನನ್ನ ಮನೆ ಮುಂದೆನೆ ಆಯ್ತು ಇದೆಲ್ಲ ಘಟನೆ. ನಮ್ಮ ಹುಡುಗ ಓಡಿ ನನ್ನ ಮನೆಗೆ ಬಂದ್ಬಿಟ್ನು, ಅಪ್ಪ ಅಂಕಲ್ ಅಪ್ಪ ಅವ್ರಿಗೆ ಸಾಯಿಸಕ್ಕೆಲ್ಲ ಸ್ಕೆಚ್ ಹಾಕ್ಬಿಟ್ಟಿದ್ದಾರೆ ನೋಡಿ ಎಲ್ಲ ರಾಡಿಗಳು. ನಾನು ಆಚೆ ಬಂದು ನೋಡಿದಾಗ ಮೂರ್ ಮೂರ್ ನಾಲ್ಕ್ ನಾಲ್ಕು ಅಡಿ ಹತ್ತ ಐದೈದು ಅಡಿದು ಒಂದೊಂದು ಪ್ಲೇಟ್. ನನ್ನ ಜೀವನದಲ್ಲಿ ನಾವು ಅದು ಮುಟ್ಟು ಇಲ್ಲ, ನಾವು ನೋಡು ಇಲ್ಲ. ಅಂಥದಕ್ಕೆ ನಾವು ಮೊದಲನಾಗೆ ಹೇಳಿದ್ದೀನಿ, ನಾನು ನಾವಂತೂ ಅದು ಅಂಥದಕ್ಕೆ ಯಾವುದಕ್ಕೆ ಅವಕಾಶ ಕೊಡಲಿಲ್ಲ. ಬೇಕಾದ್ರೆ ನಮ್ಮ ಮಿತ್ರರೆಲ್ಲರೂ ಇದ್ದಾರೆ. ನಾವು ಎಷ್ಟು ಶಾಂತಿ ಪ್ರಿಯತೆಯಿಂದ ಆ ಊರನ್ನ ಕಾಪಾಡಿಕೊಂಡು ಸುತ್ತೂ ಊರುಗಳನ್ನವರು ಹೆಂಗೆ ನಾವು ಸಂಪರ್ಕ ಮಾಡಿಕೊಂಡು ಎಲ್ಲರೂ ಒಂದು ಅಣ್ಣ ತಮ್ಮಂದ್ರ, ನಾನು ಏನು ಹೇಳ್ಬೇಕಾಗಿಲ್ಲ, ಅವರೇ ಹೇಳ್ಬೇಕು ಪೊಲೀಸ್ನವರು, ನಮ್ಗೆ ಈ ತರ ಪ್ರ ಒತ್ತಡ ಇದೆಯಪ್ಪ, ನಾವು ನಿಮ್ಗೆ ಮಾಡೋಕ್ಕಾಗಲ್ಲ, ನೀವೆಲ್ಲ ಅಯೋಗ್ಯರು, ನೀವು ಏಟುಗಳು ತಿನ್ಕೊಂಡು ಈ ತರ ಅವ್ರು ಏನನ್ನ ಅಟ್ಯಾಕ್ ಮಾಡಿದ್ರೆ ನೀವು ಏಟುಗಳು ತಿನ್ಕೊಂಡು ಮನೆಯಲ್ಲಿ ಇರ್ಬೋದು, ನಮ್ಮ ನಮ್ಮ ರಕ್ಷಣೆ ಇಲ್ಲ ಅಂದ್ಬಿಟ್ಟು ಅವರೇ ಹೇಳ್ಬೋದು, ಅವರೇ ಹೇಳಬೇಕು. ಆವತ್ತೇ ಎಫ್ ಐ ಆರ್ ಆಗಿದ್ದ ದಿವಸ ಅವತ್ತು ಸಾಯಂಕಾಲ ನಾನು ಸ್ಟೇಷನಲ್ಲಿ ಇದ್ದೀನಿ. ಮಾರನೇ ದಿವಸ ಬೆಳಗ್ಗೆ ಹತ್ತುವರೆಗೆ ಎಫ್ ಐ ಆರ್, ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಟೈಮ್ ಟೈಮ್ ಸಹ ಇದರಲ್ಲಿ ಇದೆ, ಎಲ್ರಿಗೂ ಗೊತ್ತಿದೆ ಎಫ್ ಐ ಆರ್ ಆಗಿರೋ ವಿಷಯ. ಆದ್ರೂ ಇದ್ರ ಮೇಲೆ ಆಕ್ಷನ್ ಇಲ್ಲ. ಇದುವರೆಗೆ ಪೊಲೀಸ್ನವರು ಹೋಗಿ ಒಬ್ಬರಿ ಒಬ್ಬನಿಗೆ ಇದು ಆಗಿದೆ, ಏನೋ ಆರ್ಡರ್ ಆಗಿದೆ, ರಿಲೀಸ್ ಮಾಡಿದೀವಿ, ಕಂಡೀಷನಲ್ ಬೇಲ್ ಆಗಿದೆ. ವೀಕ್ಲಿ ಒನ್ಸ್ ಸ್ಟೇಷನ್ಗೆ ಹೋಗ್ಬೇಕು, ಮತ್ತೆ ಅವ್ರು ಕರೆದಾಗ ಎನ್ಕ್ವೈರಿಗೆ ಹೋಗ್ಬೇಕು. ಆತನ ಯಾಕೆ ಕರೆದ್ಬಿಟ್ಟು ನೀವು ಎಲ್ಲಪ್ಪ ನಿನ್ನ ಫ್ಯಾಮಿಲಿ ಇರೋರು, ನಿನ್ನ ನಿನ್ನ ಮಗ ಎಲ್ಲಿ, ನಿನ್ನ ಇನ್ನೊಬ್ಬನ ಎಲ್ಲಿ, ನಿನ್ನ ಅಳಿಯನ್ ಎಲ್ಲಿ, ಎಲ್ಲಿದ್ದಾರೆ ಇವರಂದು ಕೇಳೋದಕ್ಕೆ ಅಧಿಕಾರ ಇಲ್ವಾ ಪೊಲೀಸ್ನವ್ರಿಗೆ? ಇನ್ನು ಇಷ್ಟು ಸಲೀಸಾಗ್ಬಿಟ್ಟಿದ್ಯಾ ಪೊಲೀಸ್ನವರು? ನಮಗಂತೂ ನಂಬಿಕೆ ಇಲ್ಲ. ನಾವು ಸುಮಾರು, ನಾನು ಹೇಳ್ತಾ ಇದ್ದೀನಿ, ಐವತ್ತು ವರ್ಷ ನಾವು ಅಧಿಕಾರ ನೋಡಿದ್ದೀವಿ. ಉನ್ನತ ದರ್ಜೆಗಳಿಂದ ನಾವು ನಾವು ಇನ್ಫ್ಲುಯೆನ್ಸ್ಗಳು ಮಾಡಿ ಇಲ್ಲ ಇಲ್ಲ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನಾನು ಒಂದು ಹತ್ತು ವರ್ಷ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಐದು ವರ್ಷ ನಾನು ದರ್ಖಾಸ್ತ್ ಕಮಿಟಿನಲ್ಲಿ ಮಾಡಿ. ನಾವು ಈ ತರ ಪಕ್ಷಪಾತ ಯಾವತ್ತೂ ಮಾಡಲೂ ಇಲ್ಲ, ಅಧಿಕಾರಿಗಳಿಗೂ ಹೇಳಲೂ ಇಲ್ಲ. ನ್ಯಾಯಬದ್ಧವಾಗಿದೆ ಮಾಡಿ, ಕಂಡೀಷನ್ ಏನಿದೆ ಅದ್ರ ಅದ್ರ ಕಾನೂನು ಏನಿದೆ ಅದ್ರ ಪ್ರಕಾರ ನೀವು ಇದು ಮಾಡಿ ಅಂದ್ಬಿಟ್ಟು ಹೇಳಿದ್ದೀನಿ.
ನಿವಾಸಿ. ನಮ್ಮ ತಂದೆ ಹೆಸರು ಎಂ ಶಫಿ ಅಂತ. ನಮ್ಮ ಮೇಲೆ ದಾಳಿ ಆಗಿದೆ. ಯಾವಾಗಂದರೆ ಎರಡನೇ ತಾರೀಕು ಅಕ್ಟೋಬರು, ಸುಮಾರು ಹತ್ತು ಗಂಟೆ ಟೈಮಲ್ಲಿ ನಮ್ಮ ಮೇಲೆ ದಾಳಿ ಆಗಿದೆ. ಏನಾಗಿದೆ ಅಂದರೆ, ನಮಗೂ ಅವ್ರಿಗೂ ಮೊದಲೇ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ.
ಕಲಂದರ್ ಶರೀಫ್ ಅವರು ಮಗನು ಸನ್ವಿ ಶರೀಫ್, ಅವರ ಅಳಿಯ ಜೀಶಾನ್ ಶರೀಫ್ ಅವ್ರು ಬೆಂಗಳೂರಿಂದ ರೌಡಿಗಳನ್ನ ಕರ್ಸ್ಕೊಂಡ್ ಬಂದ್ಬಿಟ್ಟು ನಮ್ಮ ಮಸೀದಿ ಮುಂದ್ಗಡೆ ನಮ್ಮ ತಂದೆ ಮೇಲೆ, ನಮ್ಮ ಅಣ್ಣ ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮಿಲಿಯವ್ರ ಮೇಲೆ, ಎಲ್ಲರ ಮೇಲೆ ಲಾಂಗ್ಗಳು ಮಚ್ಚುಗಳು ಎತ್ಕೊಂಡು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ಆದರೆ ನಾವು ನಮ್ಮ ತಂದೆಯವರು ನಾನು ರಾತ್ರಿಯೇ ನಮ್ಮ ಎಂ ವಿ ಜೆಗೆ ನಾನು ಹಾಸ್ಪಿಟಲ್ಗೆ ನಾನು ರವಾನೆ ಮಾಡಿದ್ದಾರೆ. ನಮ್ಮ ತಂದೆಯವರೆಲ್ಲರೂ ಸೇರಿಬಿಟ್ಟು ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ಎಫ್ ಐ ಆರ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಈ ಥರ ನಮ್ಮ ಮೇಲೆ ಘಟನೆ ನಡೆದಿದ್ದಾರೆ. ನಮ್ಮ ಜಮೀಲ್ ಅಂಕಲ್ ಅವರು, ನಮ್ಮ ತಂದೆಯವರು, ನಮ್ಮ ಊರವರು ಎಲ್ಲ ಹೋಗ್ಬಿಟ್ಟು ಅವಾಗ ಎಫ್ ಐ ಆರ್ ಮಾಡಿಬಿಟ್ಟು ಬಂದಿದ್ದಾರೆ. ಅಕ್ಟೋಬರ್ ತರ್ಡ್ಗೆ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಈ ತನಕ ಇವಾಗವರೆಗೂ ನಮಗೆ ಪೊಲೀಸ್ ಸ್ಟೇಷನಿಂದ ಟ್ವೆಂಟಿ ಸೆವೆನ್ ಡೇಸ್ ಆಗಿದೆ. ಇವಾಗವರೆಗೂ ಯಾರನ್ನೋ ಒಬ್ಬರನ್ನು ಯಾರು ಒಬ್ರಿಗೂ ಅವರು ಅರೆಸ್ಟ್ ಮಾಡಿಲ್ಲ. ಒಬ್ಬರಿಗೆ ಕಲಂದರ್ ಶರೀಫ್ ಅವ್ರಿಗೆ ಇವತ್ತು ಅಲ್ಲ, ಕಲಂದರ್ ಶರೀಫ್ ಅವ್ರಿಗೆ ಬೇಲ್ ಆಗಿದೆ. ಬಟ್ ಇಲ್ಲಿ ಸನ್ವೀರ್ ಶರೀಫು, ಸೈಯದ್ ಅದ್ನಾನು, ಅಸ್ಗರ್ ಅಲಿ ಖಾನು, ಫಿರ್ದೋಸ್ ಶರೀಫು, ಜೀಶಾನ್ ಶರೀಫ್, ಅಬ್ರಾರ್ ಪಾಷಾ ಇವ್ರು ಆರು ಜನನ ಇವಾಗವರೆಗೂ ಪೊಲೀಸ್ ಪೊಲೀಸ್ ಕಡೆಯಿಂದ ಏನು ಅವ್ರಿಗೆ ಅರೆಸ್ಟು ಆಗಿಲ್ಲ. ಅವರು ಇವತ್ತವರೆಗೂ ಟ್ವೆಂಟಿ ಸೆವೆನ್ ಡೇಸ್ ಆಗಿದೆ, ಒಬ್ಬರನ್ನು ಅರೆಸ್ಟ್ ಮಾಡಿಲ್ಲ, ಒಬ್ಬರನ್ನು ಬಂದ್ಬಿಟ್ಟು ಕೇಳಿಲ್ಲ. ನನ್ ನಮ್ಮ ಮನ್ಸಲ್ಲಿ ಏನು ನೋವು ಅಂದ್ರೆ, ಪೊಲೀಸು ಇವಾಗವರೆಗೂ ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ, ನಮ್ಮ ಮೇಲೆ ಕಾನೂನು ರೀತಿಯಲ್ಲಿ ನಮಗೆ ಏನು ನಮ್ಮ ಸಹಕಾರ ಮಾಡಿಲ್ಲ ಅಂತ ನಮಗೊಂದು ಮನಸ್ಸಲ್ಲಿ ನೋವು ಐತೆ, ಕೊರತೆ ಐತೆ. ಇವತ್ತೇನು ಎಲ್ಲರೂ ಮಾಧ್ಯಮ ಮಿತ್ರರು ಇಲ್ಲಿ ಸೇರಿದ್ದೀರಾ, ನಮಗೆ ನ್ಯಾಯ ಕೊಡಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ದ್ವೇಷ ಇಟ್ಕೊಂಡು ಅವ್ರು ಈ ಥರ ಮಾಡಿದ್ದು ನಿಜಾನೇ. ಅವರು ನಮ್ಮ ತಮ್ಮ ಅವ್ರ ಮನೆಯಿಂದ ಮದುವೆ ಮಾಡ್ಕೊಂಡಿದ್ದಾನೆ. ಅವ್ರ ಮದುವೆ ಆಗ್ಬಿಟ್ಟು ಎಂಟು ತಿಂಗಳಾಗಿದೆ. ಅವ್ರಿಗೂ ನಮ್ಮ ಸಂಬಂಧ ಏನಿರಲಿಲ್ಲ. ಬಟ್ ಇವ್ರು ಮಾಡೋದ್ ರೀತಿ ಸರಿ ಇಲ್ಲ. ಇವತ್ತು ನಮ್ಮ ಮೇಲೆ ಮಾಡಿದ್ದಾರೆ, ನಾಳೆ ಇನ್ ಫ್ಯೂಚರ್ ಇನ್ನೊಂದ್ ಮೇಲೆ ಮಾಡ್ತಾರೆ. ಇದಕ್ಕೆ ನಾವು ಪೊಲೀಸ್ ಕಡೆಯಿಂದ ನಮ್ಗೆ ರಕ್ಷಣೆ ಬೇಕಾಗಿತ್ತು. ಬಟ್ ಯಾರು ನಮ್ಗೆ ರಕ್ಷಣೆ ಮಾಡಿಲ್ಲ. ಇವಾಗೂ ಅಷ್ಟು ನಮ್ಮ ಮೇಲೆ ಅವರ ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡ್ತಾ ಹೊತ್ತು ಅವ್ರ ಕಡೆಯಿಂದ ನಮ್ಗೆ ಬರ್ತಾ ಇದೆ ಧಮಕಿಗಳು. ಬಟ್ ನಾವು ಅದಕ್ಕೆ ನಾವು ಕಿವಿ ಕೊಡ್ತಾ ಇಲ್ಲ. ನಮ್ಮ ಮೇಲೆ ನಂಬಿಕೆ ಐತೆ. ಬಟ್ ಕೋ ಕೋರ್ಟಲ್ಲಿನೂ ಕೇಸ್ ನಡೆದಿದೆ. ಎಲ್ಲರಿಗೂ ಆರು ಜನ ಇವಾಗವರೆಗೂ ಅವರು ಅರೆಸ್ಟ್ ಮಾಡಿಲ್ಲ ಅಂತ ನಮಗೆ ಒಂದು ನೋವು ಐತೆ. ಯಾಕೆ ನಾನು ಇವರು ಅರೆಸ್ಟ್ ಮಾಡಿಲ್ಲ ಇಷ್ಟು ದಿನ ಆದ್ರೂ ಪೊಲೀಸರು ಅಂತ ನಮಗೆ ನೋವು ಐತೆ. ನಮ್ಮ ತಂದೆಯವ್ರಿಗೈತೆ, ಎಲ್ಲ ನಮ್ಮ ಫ್ಯಾಮಿಲಿಯವ್ರಿಗೆ ಇವಾಗೂ ಬೇಜಾರ ಬೇಜಾರಲ್ಲೇ ಇದ್ದೀವಿ. ಅದಕ್ಕೆ ಇವತ್ತು ಏನು ಮಾಡಿದೀವಿ ಅಂದ್ರೆ, ಎಲ್ಲರೂ ಮಾಧ್ಯಮ ಮಿತ್ರರು ಕರೆದ್ಬಿಟ್ಟು ಇವತ್ತೊಂದು ಸ್ಟೇಟ್ಮೆಂಟ್ ಕೊಡೋಣ ಅಂತ ಇವತ್ತು ಬಂದು ಇವತ್ತು ಕೊಟ್ಟಿದ್ದೀವಿ. ನನಗೆ ಇಲ್ಲಿ ಆಪರೇಷನ್ ಮಾಡಿದ್ದಾರೆ, ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದಾರೆ. ಮೂರು ಬೆಳೆ ಮೂರು ನರಗಳು ಕಟ್ಟಾಗಿದೆ, ಟೆಂಡಾನ್ ಕಟ್ ಆಗಿದೆ, ಆರ್ಟ್ರಿ ಕಟ್ ಆಗಿದೆ, ಮತ್ತೆ ವೇನ್ ಕಟ್ ಆಗಿದೆ. ಡಾಕ್ಟರ್ಸು ನಾನು ಮೋಸ್ಟ್ಲಿ ಪ್ರಾಬಬಲಿ ನಾನು ಟ್ವೆಂಟಿ ಡೇಸು ಅಲ್ಲೇ ಇದ್ದೆ, ಎಂ ವಿ ಜೆ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ತಗೊಂಡು ತಗೊಳ್ತಾ ಇದ್ದೆ. ಇವಾಗ ನಾನು ಆರಾಮಾಗಿದ್ದೀನಿ. ಬಟ್ ಡಾಕ್ಟರ್ಸ್ ಏನು ಹೇಳ್ತಾರೆ, ಮೋಸ್ಟ್ಲಿ ಒನ್ ಇಯರ್ ತಗೊಳತ್ತೆ ಅಂತ ಹೇಳ್ತಾ ಇದ್ದಾರೆ ರೆಡಿ ಆಗಿ. ಇದು ಎರಡು ಬೆರಳುಗಳು ನಾನು ಕೆಲಸ ಮಾಡಲ್ಲ, ಈ ಲಾಸ್ಟ್ದು ರಿಂಗ್ ಫಿಂಗರು ಮತ್ತೆ ಲಾಸ್ಟ್ ಫಿಂಗರು ಕೆಲಸ ಮಾಡಲ್ಲ. ಈ ಥರ ನಮ್ಮ ಮೇಲೆ ದ ದಬ್ಬಾಳಿಕೆ ನಡೆದಿದೆ, ದೌರ್ಜನ್ಯ ನಡೆದಿದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.